ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, welcome to my Mallu Mudalagi YouTube channel. ನಾನು ಇವತ್ತು ನಿಮಗೆ ಹೇಳಲು ಹೊರಟಿರೋ ವಿಷಯ ಏನೆಂದರೆ, ಯಾರು ಅಗ್ನಿವೀರ್ ಎರಡು ಅಪ್ಲಿಕೇಶನ್ ಹಾಕಿದ್ರಲ್ಲ ಅವರಿಗೆ ಇದೊಂದು ಇಂಪಾರ್ಟೆಂಟ್ ಮಾಹಿತಿ ಮತ್ತು ಈ ಸರ್ತಿ ನೆಗೆಟಿವ್ ಮಾರ್ಕಿಂಗ್ ಇದೇನಾ ಇಲ್ವಾ ಎಂಬುದರ ಬಗ್ಗೆ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ ಸ್ನೇಹಿತರೆ. ನೀವಿಲ್ಲಿ ನೋಡ್ಬೋದು, ನಾನೀಗ ಅಫಿಷಿಯಲ್ ವೆಬ್ಸೈಟ್ ಆದ ಇಂಡಿಯನ್ ಆರ್ಮಿ ವೆಬ್ಸೈಟನ್ನು ಓಪನ್ ಮಾಡಿದ್ದೇನೆ. ಇಲ್ಲಿ ಯಾರು ಅಗ್ನಿವೀರ್ ಅಪ್ಲಿಕೇಶನ್ ಹಾಕುವಾಗ ಎರಡು ಅಪ್ಲಿಕೇಶನನ್ನು ಹಾಕಿದರಲ್ಲ, ಅವರು ಸಪ್ರೇಟಾಗಿ ಎರಡು ಎಕ್ಸಾಮನ್ನು ಬರೆಯಬೇಕು. ಮತ್ತು ಇಲ್ಲಿ ಅಫಿಷಿಯಲ್ ವೆಬ್ಸೈಟನ್ನು ನೀವು ನೋಡಬಹುದು, ಯಾವುದೇ ರೀತಿಯಾದ ನೆಗೆಟಿವ್ ಮಾರ್ಕಿಂಗ್ ಬಗ್ಗೆ ಅಪ್ಡೇಟನ್ನು ನೀಡಿಲ್ಲ. ಆದ್ದರಿಂದ ಯಾವುದೇ ರೀತಿಯ ಗೊಂದಲಿಗೆ ಒಳಗಾಗದೆ ನಿಮ್ಮ ಅಭ್ಯಾಸವನ್ನು ಮುಂದುವರಿಸಿ ಸ್ನೇಹಿತರೆ. All the best for your exam.